ವೀಕ್ಷಕರೇ, Royal siddu ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಾವು ನಿಮಗೆ ಹೇಳಿಕೊಟ್ಟಿರೋದು ಸ್ನೇಹದ ಅರ್ಥ ಮತ್ತು ಮಹತ್ವದ ಬಗ್ಗೆ. ಚಾನಲ್ಗೆ ಯಾರಾದರೂ ಹೊಸಬರು ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸ್ನೇಹ ಮಾನವ ಜೀವನದಲ್ಲಿ ಸ್ನೇಹ ಒಂದು ಅತ್ಯಂತ ಮೌಲ್ಯವಿರುವ ಸಂಬಂಧವಾಗಿದೆ. ಮಾನವ ಸಹಜವಾಗಿ ಸಮಾಜದಲ್ಲಿ ಬದುಕುವ ಪ್ರಾಣಿ. ಆತನು ಒಬ್ಬನಿಗಾಗಿ ಬದುಕಲಾಗದು. ಪರಸ್ಪರ ಸಹಾಯ, ಸಹಕಾರ, ಬಾಂಧವ್ಯದಿಂದಲೇ ಮಾನವ ಜೀವನ ಸುಗಮವಾಗುತ್ತದೆ. ಇಂತಹ ಬಾಂಧವ್ಯಗಳಲ್ಲಿ ಸ್ನೇಹ ಎಂಬುದು ಶ್ರೇಷ್ಠವಾಗಿ ಪರಿಗಣಿಸಲಾಗಿದೆ. ಸ್ನೇಹ ಎಂದರೆ ಹೃದಯದಿಂದ ಹುಟ್ಟುವ ಸಂಬಂಧ. ಅದು ಧನ, ಹುದ್ದೆ ಅಥವಾ ವ್ಯಕ್ತಿತ್ವವನ್ನು ನೋಡದು. ಅದು ಶುದ್ಧವಾಗಿರುತ್ತದೆ, ನಿಸ್ವಾರ್ಥವಾಗಿರುತ್ತದೆ. ಸ್ನೇಹದ ಅರ್ಥ. ಸ್ನೇಹ ಎಂಬ ಪದವು ಸಂಸ್ಕೃತ ಹಸಿರು ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಆಪ್ತ ಸಂಬಂಧ, ಅನುಕಂಪ, ಮಮಕಾರ, ಪ್ರೀತಿ ಎಂದಾದರೂ ತಾವು ಹೇಳಬಹುದು. ಸ್ನೇಹ ಎಂದರೆ ಯಾರಿಗೊಂದಾದರೂ ಹುಟ್ಟುವ ನಿಜವಾದ ಸಂಬಂಧ. ಈ ಸಂಬಂಧದಲ್ಲಿ ಯಾವುದೇ ಬಲವಂತವಿಲ್ಲ, ನಿರೀಕ್ಷೆಯೂ ಇಲ್ಲ. ಅದು ತಾನಾಗಿಯೇ ಉಂಟಾಗುತ್ತದೆ, ಹಾಗೆಯೇ ಬೆಳೆದು ಫಲವನ್ನು ನೀಡುತ್ತದೆ. ಸ್ನೇಹದ ಮಹತ್ವ. ಸ್ನೇಹದ ಮಹತ್ವವನ್ನು ಹೇಳಲು ಪದಗಳೇ ಸಾಲದು. ಅದೊಂದು ಅಂಥದ್ದು. ಬದುಕಿನಲ್ಲಿ ಒತ್ತಡಗಳು, ಸಂಕಷ್ಟಗಳು, ವ್ಯಥೆಗಳಿಂದ ಬಳಲುತ್ತಿರುವಾಗ ಸ್ನೇಹಿತನ ಸಾಂತ್ವನವೇ ದೊಡ್ಡ ಔಷಧ. ಸ್ನೇಹಿತರು ತಾನು ತಪ್ಪು ಮಾಡಿದರೂ ಬಿಡದೆ ನಮ್ಮ ಬೆನ್ನಿಗೆ ನಿಂತು ನಡುಗಿದಾಗ ಕೈ ಹಿಡಿದು ಎಳೆಯುವರು. ಅಂಥವರು ಇರುವುದೇ ಜೀವನದಲ್ಲಿ ಆಶಾವಾದವನ್ನು ಉಂಟು ಮಾಡುತ್ತದೆ. ಬಾಲ್ಯದಲ್ಲಿ ಸ್ನೇಹ. ಬಾಲ್ಯದಲ್ಲಿ ಸ್ನೇಹ ಎಲ್ಲಕ್ಕಿಂತ ಶುದ್ಧ ಮತ್ತು ನಿಸ್ವಾರ್ಥವಾಗಿರುತ್ತದೆ. ಅಲ್ಲಿ ಯಾರಲ್ಲೂ ಪೈಪೋಟಿ ಇಲ್ಲ, ಕೊನೆಯ ಭಾವನೆ ಇಲ್ಲ, ಅಂದಾಜುಗಳು ಇಲ್ಲ. ಆಟದಲ್ಲಿ ಕೂಡಿ ಬೆಳೆಸಿದ ಸ್ನೇಹ ನಮ್ಮ ಜೀವನದಲ್ಲಿ ಶಾಶ್ವತವಾಗಿರಬಹುದು. ಮಕ್ಕಳು ಸ್ನೇಹ ನಿರ್ಭಯತೆಯಿಂದ ಕೂಡಿರುತ್ತದೆ. ಕೆಲವೊಮ್ಮೆ ಜೀವನ ಪೂರ್ತಿ ಬಾಲ್ಯದ ಗೆಳೆಯರೊಡನೆ ಬಾಂಧವ್ಯ ಮುಂದುವರಿಯುತ್ತದೆ.
ಯೌವನದಲ್ಲಿ ಸ್ನೇಹ. ವಿದ್ಯಾಭ್ಯಾಸದ ಸಮಯದಲ್ಲಿ ಅಥವಾ ಕಾಲೇಜು ದಿನಗಳಲ್ಲಿ ಸ್ನೇಹ ಮತ್ತೊಂದು ರೀತಿ ಪ್ರಾಮುಖ್ಯತೆ ಪಡೆದಿರುತ್ತದೆ. ಈ ಸಮಯದಲ್ಲಿ ವ್ಯಕ್ತಿಯ ಮನಸ್ಸು ಬದಲಾಗುತ್ತಿರುವ ಹಂತದಲ್ಲಿರುತ್ತದೆ. ಆತನ ಅಸಾಧ್ಯಗಳನ್ನು ಸಾಧಿಸಲು ಪ್ರಯತ್ನಿಸುತ್ತಾನೆ. ಆತ್ಮವಿಶ್ವಾಸ ಮತ್ತು ಧೈರ್ಯ ಅಭಿವೃದ್ಧಿಯಾಗುತ್ತದೆ. ಈ ಸಮಯದಲ್ಲಿ ಸಿಗುವ ಸ್ನೇಹಿತರು ಹೆಚ್ಚು ಪ್ರಭಾವ ಬೀರುತ್ತಾರೆ. ಅವರು ಉತ್ತಮ ಹಾದಿಗೆ ಬಹುದಾದಷ್ಟು, ತಪ್ಪು ಹಾದಿಗೂ ಕೊಂಡೊಯ್ಯಬಹುದಾದಷ್ಟು ಶಕ್ತಿ ಹೊಂದಿರುತ್ತಾರೆ. ವಯಸ್ಸಾದ ನಂತರದ ಸ್ನೇಹ. ವಯಸ್ಸಾದ ನಂತರದ ಸ್ನೇಹ ಅತೀವ ಮಹತ್ವ ಪಡೆಯುತ್ತದೆ. ಈ ಹಂತದಲ್ಲಿ ಜೀವನದ ಅನೇಕ ಹೊರೆಗಳು ಕಡಿಮೆಯಾಗಿರುತ್ತದೆ. ಮಗ, ಮಕ್ಕಳು ತಮ್ಮ ಜೀವನದಲ್ಲಿ ಗೃಹಸ್ಥರಾಗಿರುತ್ತಾರೆ. ಆ ಸಮಯದಲ್ಲಿ ಹಳೆಯ ಗೆಳೆಯರೊಡನೆ ಮಾತನಾಡುವುದು, ಹಂಚಿಕೊಳ್ಳುವುದು ಮಾನಸಿಕ ಶಾಂತಿಯ ಮೊಳಕೆಯಾಗಿ ಪರಿಗಣಿಸಲಾಗುತ್ತದೆ. ಕೆಲವೊಮ್ಮೆ ಅಂಥ ಸ್ನೇಹವು ಜೀವನದ ಕೊನೆಯ ದಿನಗಳಲ್ಲಿ ಶಕ್ತಿ ನೀಡಬಹುದು. ನಿಜವಾದ ಸ್ನೇಹಿತನ ಲಕ್ಷಣಗಳು. ನಿಸ್ವಾರ್ಥತೆ. ನಿಜವಾದ ಸ್ನೇಹಿತ ಯಾರ ಪ್ರತಿಫಲವನ್ನು ನಿರೀಕ್ಷೆ ಪಡೆದವರಾಗಿರುತ್ತಾರೆ. ವಿಶ್ವಾಸಾರ್ಹತೆ. ನಮ್ಮದು ಎಂದು ಎಲ್ಲರ ಮುಂದೆಯೂ ನಿಲ್ಲುವವರಾಗಿರುತ್ತಾರೆ. ಸಹಾಯ ಮಾಡಲು ಸದಾ ಸಿದ್ಧ. ಸಮಸ್ಯೆ ಬಂದಾಗ ತಾನೇ ಓಡಿ ಬರುವವರಾಗಿರುತ್ತಾರೆ. ಸತ್ಯವನ್ನು ಹೇಳುವ ಧೈರ್ಯ. ತಪ್ಪು ಮಾಡಿದಾಗ ಹಕ್ಕಿನಿಂದ ನೇರವಾಗಿ ಟೀಕಿಸುವ ಧೈರ್ಯವಿರುವವರು. ಸಂದೇಹವಿಲ್ಲದ ಭರವಸೆ. ಅವರನ್ನು ಕುರಿತು ಯಾವಾಗಲೂ ಭರವಸೆ ಇಡಬಹುದಾದವರು. ಸ್ನೇಹದಲ್ಲಿ ಉಂಟಾಗುವ ಅಡಚಣೆಗಳು. ಸ್ನೇಹವು ಬಾಹ್ಯ ಪ್ರಭಾವಗಳಿಂದ ಹಾಳಾಗಬಹುದಾದ ಸಂಬಂಧವಾಗಿದೆ. ಕೆಲವೊಮ್ಮೆ ಈ ಕೆಳಗಿನ ಕಾರಣಗಳಿಂದ ಸ್ನೇಹದಲ್ಲಿ ಬಿರುಕು ಉಂಟಾಗಬಹುದು. ನಿರ್ವಹಣೆ ಕೊರತೆ, ತುಚ್ಛ ಅಹಂಕಾರ, ತಪ್ಪು ಅರ್ಥಗಾಳಿಕೆ, ಹಿಂಗಾರದ ವ್ಯವಹಾರಗಳು, ಬೇರೆಯವರ ಹಸ್ತಕ್ಷೇಪ. ಈ ಸಮಸ್ಯೆಗಳನ್ನು ಗೆಲ್ಲಲು ಪರಸ್ಪರ ಮಾತುಕತೆ ಮತ್ತು ನಿಷ್ಠೆ ಅತ್ಯವಶ್ಯಕ. ಸ್ನೇಹ ಮತ್ತು ತಂತ್ರಜ್ಞಾನ. ಈ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಂಥ ತಂತ್ರಜ್ಞಾನ ಸ್ನೇಹದ ಅರ್ಥವನ್ನೇ ಬದಲಾಯಿಸುತ್ತಿದೆ. ಹೆಚ್ಚು ಸ್ನೇಹಿತರು ಪಟ್ಟಿ ಇರುವರು. ನಿಜ ಜೀವನದಲ್ಲಿ ಒಬ್ಬ ನಿಜವಾದ ಸ್ನೇಹಿತನಿಗಾಗಿ ಹಸಿವಾಗಿರುತ್ತದೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಸ್ನೇಹಿತರನ್ನು ಸೇರಿಸಿಕೊಳ್ಳುವುದು ಸುಲಭ, ಆದರೆ ನಿಜವಾದ ಸಂಬಂಧ ಬೆಳೆಸುವುದು ಕಷ್ಟ. ಭಾರತೀಯ ಸಾಂಸ್ಕೃತಿಕ ದೃಷ್ಟಿಕೋನ. ಭಾರತೀಯ ಸಂಸ್ಕೃತಿಯಲ್ಲಿ ಸ್ನೇಹದ ಮಹತ್ವಕ್ಕೆ ಅನೇಕ ಉದಾಹರಣೆಗಳಿವೆ. ರಾಮಾಯಣದಲ್ಲಿ ಶ್ರೀರಾಮ ಮತ್ತು ಹನುಮಂತ, ಮಹಾಭಾರತದಲ್ಲಿ ಕೃಷ್ಣ ಮತ್ತು ಅರ್ಜುನ, ಸುಧಾಮ ಮತ್ತು ಕೃಷ್ಣ ಇವೆಲ್ಲ ನಿಜವಾದ ಸ್ನೇಹದ ನಿರ್ದೇಶನಗಳಾಗಿವೆ. ಇವು ಸ್ನೇಹವನ್ನು ದೇವತೆಗಳ ಮಟ್ಟಕ್ಕೆ ಎತ್ತಿ ನೋಡಿದ ಉದಾಹರಣೆಗಳಾಗಿವೆ. ಸ್ನೇಹದ ಫಲಿತಾಂಶ. ಸ್ನೇಹದ ಫಲಕಗಳನ್ನು ಹೀಗೆ ಹೇಳಬಹುದು: ಮನಸ್ಸಿಗೆ ಶಾಂತಿ, ಆತ್ಮವಿಶ್ವಾಸ ಹೆಚ್ಚಳ, ಸಂತೋಷದ ಜೀವಿತ, ಆಪತ್ತಿನಲ್ಲಿ ಸಹಾಯ, ಜೀವನದ ಮಾರ್ಗದಲ್ಲಿ ಪ್ರೇರಣೆ. ಸ್ನೇಹಿತರು ಜೀವನದ ದಿಕ್ಕು ಬದಲಾಯಿಸುವ ಹೊಂದಿರುತ್ತಾರೆ. ಬೋಧನಾತ್ಮಕ ಕತೆ ಕೃಷ್ಣ ಮತ್ತು ಸುಧಾಮ. ಸುಧಾಮ ಎಂಬ ಪಂಡಿತನು ಶ್ರೀಕೃಷ್ಣನ ಬಾಲ್ಯ ಸ್ನೇಹಿತ. ಅವನು ಬಡವನಾಗಿದ್ದರೂ ಕೃಷ್ಣನನ್ನು ಭೇಟಿಯಾಗಲು ಹೊರಡುತ್ತಾನೆ. ಕೃಷ್ಣನನ್ನು ಅವನನ್ನು ರಾಜ ಮಹಾರಾಜನಂತೆ ಗೌರವಿಸುತ್ತಾನೆ. ಹಳೆಯ ದಿನಗಳನ್ನು ನೆನೆಸಿಕೊಳ್ಳುತ್ತಾನೆ. ಸುಧಾಮನಿಗೆ ಏನನ್ನು ಕೇಳದೆ ಆತನ ಬಡತನವನ್ನು ದೂರ ಮಾಡುತ್ತಾನೆ. ಇದು ನಿಜವಾದ ಸ್ನೇಹ ಮಾದರಿಯಾಗಿದೆ. ತಾಳ್ಮೆ, ಪ್ರೀತಿ ಮತ್ತು ನಿಷ್ಕಲ್ಮಶೋಚಿತ ಸಂಬಂಧ. ಮನುಷ್ಯನಿಗೆ ಸ್ನೇಹದ ಅಗತ್ಯವೇನು? ಮಾನವನ ಭಾವನೆಗಳಿಂದ ಕೂಡಿದ ಜೀವಿ. ಆತನಿಗೆ ದುಃಖ, ಸಂತೋಷ, ಶಂಕೆ, ಭಯ ಎಲ್ಲವನ್ನು ಹಂಚಿಕೊಳ್ಳುವ ಹೃದಯವಂತ ಸ್ನೇಹಿತನ ಅಗತ್ಯವಿರುತ್ತದೆ. ಕೆಲವೊಮ್ಮೆ ಕುಟುಂಬಕ್ಕಿಂತಲೂ ಸ್ನೇಹಿತನು ಬೇಕಾದಾಗ ಆತನ ಸಲಹೆಗಾರ, ಸಹಾಯಗಾರ, ಸಂತೈಸುವವನು, ಹಾಸ್ಯಪಟು, ಸಂತೋಷದ ನೆರಳು ಎಲ್ಲರಿಗೂ ಆಗಬಲ್ಲ. ನಾನೊಬ್ಬ ಸ್ನೇಹಿತ. ನನ್ನ ಜೀವನದಲ್ಲೊಬ್ಬ ಸ್ನೇಹಿತನು ನನ್ನನ್ನು ತುಂಬ ಪ್ರಭಾವಿತರಿಸಿದ್ದ. ಆತ ನನ್ನನ್ನು ಧೈರ್ಯದಿಂದ ನಿಲ್ಲಿಸುವುದನ್ನು ಕಲಿಸಿದ್ದ. ನಾನೇಕೆ ಸೋಲುತ್ತೇನೆ ಎಂಬ ಪ್ರಶ್ನೆಗೆ ಉತ್ತರ ಹುಡುಕುವ ಶಕ್ತಿಯನ್ನು ನೀಡಿದ. ನಮ್ಮ ನಡುವಿನ ಸ್ನೇಹದ ಸಂಬಂಧ ಈಗ ಐದು ವರ್ಷ ಹಳೆಯದಾದದ್ದು. ನಾವು ಈಗ ದೂರವಿದ್ದರೂ ನಮ್ಮ ಹೃದಯದ ಅಂತರ ಇಂದಿಗೂ ಶೂನ್ಯವೇ.
ಸ್ನೇಹವನ್ನು ಬೆಳೆಸುವುದು ಕಲೆಯಷ್ಟೇ. ನಂಬಿಕೆ, ಪ್ರಾಮಾಣಿಕತೆ, ಸಹಾನುಭೂತಿ, ಸಹನಶೀಲತೆ ಎಂಬ ಗುಣಗಳನ್ನು ಹೊಂದಿರುವವರಲ್ಲೇ ನಿಜವಾದ ಸ್ನೇಹ ಬೆಳೆಯುತ್ತದೆ. ಜೀವನದಲ್ಲಿ ಸ್ನೇಹಿತನ ಅಗತ್ಯವೆಂದರೆ ಅದು ಒಂದು ವಿಕಸಿತ ಬಾಳಿನ ಅಡ್ಡ. ತಾತ್ಕಾಲಿಕ ಸಂಬಂಧಿಗಳಿಗೆ ಬದಲಾಗುತ್ತಿರುವ ಈ ಯುಗದಲ್ಲಿ ನಿಜವಾದ ಸ್ನೇಹಕ್ಕೆ ಬೆಲೆ ನೀಡುವುದು ಎಲ್ಲರ ಕರ್ತವ್ಯವಾಗಿದೆ. ಅಂತಿಮವಾಗಿ ಒಂದು ಮಾತು ಹೇಳಬಹುದು, ಸ್ನೇಹ ಎಂದರೆ ಜೀವನ, ದೇವರೂಪ. ಇವತ್ತು ನಾನು ನಿಮ್ಮ ಮುಂದೆ ಏನು ಸ್ಪೀಚ್ ಮಾಡತ್ತನಲ್ಲ, ಇದಕ್ಕೆ ಮೇನ್ ಕಾರಣ ನನ್ನ ಸ್ನೇಹಿತ. ಈ ಚಾನಲನ್ನು ಮಾಡಿಸಿಕೊಟ್ಟವನು ನನ್ನ ಸ್ನೇಹಿತ. ವಿಡಿಯೋ ಇಷ್ಟ ಆದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.